ಹೆಚ್ಚಾಗಿ ಸಿಂಪಲ್ ಸಿಂಪಲ್ಲಾಗಿ ಹೇಳಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಬಂದರೆ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ನನ್ನ ಫ್ರೆಂಡ್ಸು ನನ್ನ ಕೊಲೀಗ್ಸು ಎಲ್ಲ ನಾವು ಯಂಗ್ಸ್ಟರ್ಸು ವಿರಾಟ್ ಆಗ್ಬೋದು ನವೀನ್ ಆಗ್ಬೋದು ನಿರಂಜನ್ ಆಗ್ಬೋದು ನಿಶ್ವಿಕ ಆಗ್ಬೋದು ಸೊ ಚಂದು ಆಗ್ಬೋದು ಎಲ್ಲ ನನ್ನ ಯಂಗ್ಸ್ಟರ್ಸ್ ಯಾರು ಬಂದಿರೋ ಸೊ ಈ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆ ನಮ್ಮ ಎಲ್ಲರಲ್ಲೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಬ್ಬರು ಸಿನಿಮಾಗೆ ಇನ್ನೊಬ್ರು ನಿಂತ್ಕೋತಾ ಇದ್ದೀವಿ ಯಾಕಂದ್ರೆ ಆ ಹಾರ್ಡ್ ವರ್ಕ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಅದಕ್ಕೆ ಒಂದು ಒಂದು ಜೊತೆ ಒಟ್ಟಾಗ ಒಂದು ನಂಬಿಕೆ ಅಷ್ಟೇ ಒಬ್ರಿಗಿದ್ರೆ ಇನ್ನೊಬ್ರು ಆಗುತ್ತೆ ಅಂತ ಬಂದಿರೋ ಡೈರೆಕ್ಟರ್ ಡೈರೆಕ್ಟರ್ಸು ಗುರು ದೇಶಪಾಂಡೆ ಅವ್ರು ಆಗ್ಬೋದು ಮಹೇಶ್ ಆಗ್ಬೋದು ನನ್ನ ಡೈರೆಕ್ಟರ್ ಎಸ್ನಾರಾಯಣ್ ಸರ್ ಆಗೋದು ನಗತಿಳ್ಳಿ ಸರ್ ಆಗೋದು ಇಂದ್ರಜಿತ್ ಸರ್ ನಾನು ನಾನಿಲ್ಲಿ ಹೀರೋ ಆಗಕ್ಕೆ ಅವ್ನ ಐಡಿಯಾ ಕೊಟ್ಟಿದ್ದ ಕಾರಣ ಇಂದ್ರಜಿತ್ ಸರ್ ಆಗೋದು ಎಲ್ಲರಿಗೂ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಟ್ರೈಲರ್ ಆಗುತ್ತೆ ಅಂತ ನಾನು ನಂಬ್ತೀನಿ ಮೇಯ್ನ್ ಪಾಯಿಂಟ್ ಒಂದು ಹೇಳಬೇಕಂತ ಹೇಳಿದರೆ ಅಮ್ಮ ಭಾರತೀಯ ಅಮ್ಮ ಹತ್ರ ಅನ್ನೋ ನೆನ್ನೆ ಹೋದೆ ಮನೆಗೆ ಸೊ ನಿನ್ನೆ ಹೋದಾಗ ಅಮ್ಮ ಪಡ್ಡೆ ಹೋಲಿಗೆ ನೀವು ಬಂದಿರಿ ಮುಹೂರ್ತಕ್ಕೆ ಸುದೀಪ್ ಸ ಜೊತೆಗೆ ವಿಷ್ಣು ಪ್ರಿಯ ನನಗೊಂದು ನಂಬಿಕೆ ಇರೋ ಅಮ್ಮ ದಯವಿಟ್ಟು ನೀವು ಬರಬೇಕು ನೀವು ವಿಶ್ ಮಾಡಬೇಕು ಯಾಕಂದರೆ ನಾವೆಲ್ಲ ಸಾರ್ ನೋಡ್ಕೊಂಡು ಬೆಳೆದು ಇಲ್ಲ ಸಿನಿಮಾನೊಂದು ಹುಚ್ಚು ಬಂದಿದ್ದರೆ ಸಾರ್ ನೋಡ್ಕೊಂಡು ನಮಗೆ ಬಂದಿದ್ದು ಸೊ ಇವತ್ತಿಗೂ ಎಲ್ಲರೂ ಒಂದ್ಸತಿ ಏನೋ ತುಂಬ ಬೇಜಾರಾದರೆ ಡ್ಯಾಡಿ ಯಾವಾಗಲೂ ಹೇಳ್ತಾ ಇರ್ತಾರೆ ಸಾರು ನೈಟ್ ಇಲ್ಲಿ ತಂಗ ಆರು ಗಂಟೆ ಒಂದು ಶೂಟಿಂಗ್ ಮಾಡ್ತಾಯಿದ್ರು ತಿರ್ಗಾ ಚೆನ್ನಾಗಿ ಗಾಡಿ ಹೋಗಿ ನೈಟ್ ಶೂಟ್ ಮಾಡಿ ತಿರ್ಗಾ ಬೆಳಿಗ್ಗೆ ಬರ್ತಾಯಿರು ಅಷ್ಟು ಕಷ್ಟಪಡ್ತಾಯಿದ್ರು ಅಂತ ಸಂತೋತ್ ಕೇಳ್ಕೊಂಡು ಮುಂದೆ ಹೋಗ್ತಾ ಇದೀವಿ ಸೊ ಇವತ್ಗೆ ನಮ್ಮ ಸಾರ್ ಮಾರ್ಗದರ್ಶನಲ್ಲಿ ಸುದೀಪ್ ಸರ್ ಇದ್ದಾರೆ ಸೊ ಅವ್ರನ್ನ ನಾನು ಫಾಲೋ ಮಾಡ್ತೀನಿ ಯಾವಾಗಲೂ ಅವ್ರನ್ನ ಫಾಲೋ ಮಾಡೋಕೆ ಇಷ್ಟಪಡ್ತೀನಿ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬ ಕನೆಕ್ಟ್ ಆಗಿದ್ದು ಹೀರೋ ನನಗೆ ಅಂದ್ರೆ ಸುದೀಪ್ ಸರ್ ನನ್ಗೆ ಯಾವಾಗಲೂ ಎಲ್ಲರು ಹೇಳ್ತಾರೆ ಪುಲೋರ್ ಹಾಕೊಂಡು ಕಾರ್ಗೋಸ್ ಹಾಕೊಂಡ್ಬಂದ್ರ ಬಿಡಪ್ಪ ಸುದೀಪ್ ಸರ್ ಅಷ್ಟೇ ಇಲ್ಲ ಕಾಪಿ ಮಾಡ್ತೀಯ ಅಂತ ಹೌದು ನನಗೆ ಇಷ್ಟ ಆಯ್ತು ನಾನು ಮಾಡ್ತೀನಿ ಅಂತ ಹೇಳ್ತೀನಿ ಯಾವಾಗ್ಲೂ ಅವ್ರು ಮನೆಗೆ ಹೋದಾಗ ಏನು ಬೇಕೋ ಏನು ತಿಂತೆಯೋ ಅಂದ್ಬಿಟ್ಟು ಕೂಡಿಸಿ ಅವರೇ ಅಡುಗೆ ಮಾಡಿ ಎಲ್ಲ ನಮ್ಮಂಥ ಯಂಗ್ಸ್ಟರ್ಸ್ಗೆ ವಿಶ್ ಮಾಡ್ತಾರೆ ಯಾರೇ ಇದ್ರು ಅವ್ರಂಥ ದೊಡ್ಡ ಸೀನಿಯರ್ ಆದ್ರೂ ಟಕ್ಕಂದು ಎದ್ಬಿಟ್ಟು ಎಲ್ಲರು ಹಕ್ಕೊಡ್ತಾರೆ ಮಾನ ನೆಸೆಸಿಟಿ ಇಲ್ಲ ಐ ಥಿಂಕ್ ಇಟ್ ಶೋಸ್ ಯುವರ್ ಗ್ರೇಟ್ಫುಲ್ನೆಸ್ ಆ್ಯಂಡ್ ಹೌ ಸೆಕ್ಯೂರಿ ಆಸ್ ಅ ಮ್ಯಾನ್ ಅಣ್ಣ ಯಾಕೆಂದರೆ ಆ ಥರ ಯಾರು ನಿಂತು ಇಲ್ಲ ನಿಲ್ಲೋದು ಇಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ಬಟ್ ಒಂದು ಹತ್ತಾಗಿ ನನಗೆ ಸಖತ್ ಆಗಿದೆ ಅಂತ ಹೇಳಿದ್ರೆ ಡ್ಯಾಡಿ ಬರ್ಡೇಗೆ ಮಗನಾಗಿ ನನಗೆ ಏನೋ ಒಂದು ದೊಡ್ಡದಾಗಿ ಪಾರ್ಟಿ ಮಾಡೋಣ ನನ್ನ ಫ್ರೆಂಡ್ಸ್ ಹೇಳಿದ್ರು ಒಂದು ಪಾರ್ಟಿ ಮಾಡು ಒಂದು ದೊಡ್ಡ ಬಾರಲ್ಲಿ ಒಂದು ಒಂದು ಜನಕ್ಕೆ ಕರ್ಸು ಅಂತ ನಾನು ಕಾಸಂತೂ ಸಂಪಾದನೆ ಮಾಡಿಲ್ಲ ಯಾಕಂದರೆ ನನಗೆ ಒಂದು ಐದು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದಿ ಬರೀ ದಿನ ಬೆಳೆಯೋರೆ ಡ್ಯಾನ್ಸು ಫೈಟು ಕತೆಗಿದೆ ಅನ್ಕೊಂಡಿದ್ದೀನಿ ಮಾಡೋ ಅಂತ ಸಿನಿಮಾಗಳು ಕರೆಕ್ಟಾಗೆ ಆಗಿರೋಲ್ಲ ಸ್ಲೋ ಆಗಿರುತ್ತೆ ಬರೋ ಲೇಟಾಗಿರುತ್ತೆ ಸೊ ಕಾಸಂತೂ ಸಂಪಾದನೆ ಮಾಡಿಲ್ಲ ಸಂಪಾದನೆ ಅಂತ ಏನಾರ ಪ್ರಯತ್ನ ಪಟ್ಟಿರ ಅದು ಸಿನಿಮಾಗೋಸ್ಕರ ಏನಾದ್ರು ಆ್ಯಕ್ಟಿಂಗ್ ಮಾಡಿದಷ್ಟೇ ಸೊ ಅದಕ್ಕೊಂದು ಟ್ರೈಲರ್ನ ಒಪ್ಪ ಒಂದು ನನ್ನ ಬರ್ಡೇ ಗಿಫ್ಟಾಗಿ ಅವ್ರಿಗೆ ಕೊಡೋಣ ಅಂತ ಅನ್ಕೊಂಡೆ ಸೊ ಅದಕ್ಕೆ ನಮ್ಮ ಕುಟುಂಬ ಸಮೇತ ನಮ್ಮ ಕುಟುಂಬ ಕೊಡೋರು ಸುದೀಪ್ ಸರ್ ಒಬ್ಬ ಗೆಸ್ಟ್ ಬಂದು ನಮ್ಗೆ ವಿಶ್ ಮಾಡಿದಾಗ ಸುದೀಪ್ ಸರ್ ಹತ್ರ ಮೊನ್ನೆ ಹೋದೆ ಹಣಗೆ ಯಾವಾಗಲೂ ಡೈರೆಕ್ಟಾಗಿ ಮಾತಾಡುವ ತುಂಬ ಇಷ್ಟ ನಾನು ಆಗಿ ಹೇಳಿದೆ ಅಣ್ಣ ನಾನು ಏನು ಅಣ್ಣ ವಿಷ್ಣು ಪ್ರಿಯ ಟ್ರೈಲ್ ಒಲ್ಲೊಂದು ನೀವು ಬರಬೇಕು ದಯವಿಟ್ಟು ನನಗೊಂದು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕು ನಾವು ಅಪ್ಪ ಬರ್ಡೇ ಕೊಡೋಣ ಪ್ಲೀಸ್ ಅಣ್ಣ ಬಾರೋಣ ಅಂದೆ ನಾನು ಇಷ್ಟೇ ಹೇಳಿದ್ದು ವೆನ್ನಿಸೆಟ್ ಟೆಂತ್ ಇರ್ತೀನಿ ಶ್ರೇಯಸ್ ಅಂತ ಹೇಳಿದ್ರು ಥ್ಯಾಂಕ್ ಯು ಅಣ್ಣ ನಿಜವಾಗ್ಲೂ ನಮ್ಮ ತಂದೆದು ನಿಮ್ಮದು ಒಂದು ಸ್ನೇಹ ಅದು ನಡೀತಾನೆ ಇರುತ್ತೆ ಯಾವಾಗ್ಲೂ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಬಟ್ ನೀವು ಯಾವಾಗಲೂ ಬೇಕಾದಾಗ ಬಂದು ನಿಂತಿರೋ ಮನುಷ್ಯ ನಿಜವಾಗ್ಲೂ ಗೊತ್ತು ಯಾಕಂದರೆ ಡ್ಯಾಡಿಗೆ ಫಸ್ಟ್ ಹಾರ್ಟ್ ಸರ್ಜರಿ ಆದಾಗ ಮಿಡ್ ನೈಟ್ ಹಾಸ್ಪಿಟಲ್ ಫೋನ್ ಮಾಡಿ ಫಸ್ಟ್ ಪರ್ಸನ್ ನೀವು ಕೇಳಿದ್ರು ಏನು ಬೇಕು ನಿನಗೆ ಅಂತ ನನಗೆ ನಿಮಗೆ ಗೊತ್ತು ನನಗೆ ನಿಮ್ಮ ಕಂಡ್ರೆ ಎಷ್ಟು ಇಷ್ಟ ಇದೆ ಅಂತ ಥ್ಯಾಂಕ್ ಯು ಅಣ್ಣ ಐ ಲವ್ ಯು ಎಲ್ರಿಗೂ ಥ್ಯಾಂಕ್ ಯು